ನಮ್ಮ ಜೀವನದ ಬಹುಶಃ ಏಟ್ಟಿ ಪರ್ಸೆಂಟು ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿದಂಥವ್ರು ತಾವು ಯಾವತ್ತಾದರೂ ತಮ್ಮ ಫ್ಯಾಮ್ಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ ಅಥವಾ ಬೆಳಗ್ಗೆ ಆದರೆ ಅತೀಕ್ ಸರ್ ಬರ್ತಾರೆ ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ ಬರೀ ಇದೇ ಜೀವನ ಆಗೋಯ್ತಾ ಸರ್ ಏನು ಸ್ವಲ್ಪ ಫ್ಯಾಮ್ಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು ಫ್ಯಾಮ್ಲಿಗೆ ಟೈಮ್ ಕೊಟ್ಟಿರೋದು ಭಾಳ ಕಡಿಮೆ ಸರ್ ಹಾಗೆ ಯಾಕೆ ಸರ್ ಯಾಕೆ ಅಂತಂದರೆ ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ ಇಡೀ ಸಮಾಜ ನಮ್ಮ ಫ್ಯಾಮಿಲಿ ಸರ್ ಬುಕ್ ಬರೀಬೇಕಾಗುತ್ತೆ ಸರ್ ಒಯ್ಯಕ್ಕೆ ಮಾಡಿ ಕೊಡಬಾರ್ದು ಅಂತಲ್ಲ ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ ಸೊ ಹಂಗಾಗಿ ತೊಂದರೆ ಆಗ್ತದೆ ಸೇ ಅದಕ್ಕೆ ಲೋಕಿಯವರು ಏನು ಹೇಳ್ತಿದ್ರು ಗೊತ್ತಾ ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬೇಡಿ ಅಂತ ಹೇಳಿ ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು ಸರ್ ಒಮ್ಮೆ ಆದ್ರೂ ಸರ್ ತಮ್ಮ ಧರ್ಮ ಒಮ್ಮೆ ಆದ್ರೂ ನಮಗ್ ಪರಿಚಯ ಮಾಡಿಸ್ಕೊಡಿ ಸರ್ ಒಮ್ಮೆ ಆದ್ರೂ ಅವ್ರನ್ನ ಅಂತ ಅಭಿಲಾಷೆ ಇದೆ ಯಾಕಂದ್ರೆ ತಾವು ಅವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ ತಾವು ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ ತಮ್ಮ ಧರ್ಮಪತ್ನಿಯವ್ರ ಬಗ್ಗೆ ನಾನು ಕೇಳಿದಿನಿ ಅವ್ರು ತುಂಬಾ ದೈವಿ ಭಕ್ತರು ಅಂತ ನಾವ್ ಅವ್ರನ್ನ ನೋಡ್ಲೇ ಇಲ್ಲ ಸರ್ ಒಮ್ಮೆ ಆದ್ರೂ ಅವಕಾಶ ಮಾಡಿಕೊಡಿ

ಇಲ್ಲ ಅಫ್ಕೋರ್ಸ್ ಮೊದಲಿಂದ ಅಭ್ಯಾಸ ಆಗುತ್ತೆ ಯಾಕೆಂತಂದ್ರೆ ನಾನು ಮದುವೆ ಮದುವೆ ಎಪ್ಪತ್ತೇಳರಲ್ಲಿ ಅದೇ ಮದುವೆ ಆದ ತಕ್ಷಣ ತಾಲೂಕು ಬರ್ಡ ಮೆಂಬರ್ ಆಗಿಬಿಟ್ಟೆ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ತಾಲೂಕು ಹೋಗೋರ್ಡ್ ಮೆಂಬರ್ ಆಗಿಬಿಟ್ಟೆ ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಡ್ತಕ್ಕಂಥದ್ದು ಮೊದಲಿಂದ ಬೆಳಕೆ ಬಂದ್ಬಿಡ್ತು ಸೊ ಇದು ಹಿಂಗೇ ಪಾಲಿಟೀಶಿಯಾಬ್ಲಮ್

ಮಾದ ಒಂದು ಊಟಕ್ಕೆ ಊಟಕ್ಕೆ ಕರ್ದ್ಬಿಡಿ ಸರ್ ನಾವೆಲ್ಲ ಬರ್ತೀವಿ